ನಮಸ್ಕಾರ ಎಲ್ರಿಗೂ, Saraswati tech hub YouTube ಚಾನಲಲ್ಲಿ ನಾನು ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, ಈ ಒಂದು ಕಾರ್ಡ್ ಇದ್ರೆ ನಿಮಗೆ ತಿಂಗಳಿಗೆ 3000 ರೂಪಾಯಿನ ಈಸಿಯಾಗಿ ಬರುತ್ತೆ. ಅದು ಯಾವ ಕಾರ್ಡ್ ಅಂತೀರಾ, ಏನೆಲ್ಲ ಪ್ರಯೋಜನ ಇದೆ, ಇದೆಲ್ಲ ಇದೇ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆ ಈ ಮಾಹಿತಿ ಬಗ್ಗೆ ತಿಳಿಸ್ಕೊಡಿ. ಓಕೆ, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ನೋಡಿ, ಹೌದು, ಈ ಒಂದು ಕಾರ್ಡ್ ಇದ್ರೆ 3000 ರೂಪಾಯಿ ಸಿಗುತ್ತೆ ಅಂತ ಹೇಳಿದೆ. ಯಾವ ಈ ಸ್ಕೀಮ್ ಅಂದರೆ ಪ್ರಧಾನಮಂತ್ರಿ ಶ್ರಮ್ ಯೋಗಿ ಮನ್ಧನ್ ಯೋಜನಾ ಅಂತ. ಯಾರೆಲ್ಲ ಈ ಶ್ರಮ್ ಕಾರ್ಡ್ ಮಾಡಿಸಿದ್ದೀರಾ, ದಯವಿಟ್ಟು ಈ ಕಾರ್ಡ್ನ ಮಾಡಿಸೋದು ಮರಿಬೇಡಿ. ಬಹಳಷ್ಟು ಇಂಪಾರ್ಟೆಂಟು ಮತ್ತು ಬಹಳಷ್ಟು ಹೆಲ್ಪ್ಫುಲ್ ಆಗಿದೆ. ಇದನ್ನು ನೀವು ಮಾಡಲೇಬೇಕು. ಸೊ ಯಾವ ಥರ ಈ ಒಂದು ಪ್ರಧಾನಮಂತ್ರಿ ಶ್ರಮ್ ಯೋಗಿ ಮನ್ಧನ ಯೋಜನೆ ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದು ನೋಡೋದಾದರೆ ನೋಡಿ, ಫಸ್ಟ್ ಆಫ್ ಆಲ್ ನಮ್ಮ ಏಜ್ ಪ್ರಕಾರ ನಮ್ಮ ಅಕೌಂಟಿಂದ ಅಮೌಂಟ್ ಕಟ್ಟಾಗುತ್ತೆ. ಅಂದರೆ ಅಮೌಂಟ್ ಜಾಸ್ತಿನೂ ಕಟ್ಟಾಗಲ್ಲ, 55 ರೂಪಾಯಿಂದ 200 ರೂಪಾಯಿ ಒಳಗಡೆನೆ ಕಟ್ಟಾಗುತ್ತೆ. ಓಕೆ, ಸಪೋಸ್ ಏಜ್ 30, 35 ಆ ಥರ ಇದ್ದರೆ ಅಂದ್ಕೊಳ್ಳಿ, ಒಂದು 150, 160 ರೂಪಾಯಿ ಆ ಥರ ಮಂತ್ಲಿ ಕಟ್ಟಾಗುತ್ತೆ. ಸೊ ಏಜ್ ಪ್ರಕಾರ ನಿಮ್ಮ ಅಮೌಂಟು ಕಟ್ಟಾಗುತ್ತೆ. ನೋಡಿ, ಸಪೋಸು ನಂದು 150 ರುಪೀಸ್ ಕಟ್ ಆಗ್ತಾ ಇದೆ ಅಂದರೆ ಈಕ್ವಲ್ ಪರ್ಸೆಂಟ್ ಅಂದರೆ 50% ಸೆಂಟ್ರಲ್ ಗೌರ್ಮೆಂಟ್ ಕೂಡ ನಿಮ್ಮನ್ನು ಆ 150 ರೂಪಾಯಿ ತಿಂಗಳ ಎವ್ರಿ ಮಂತ್ ಹಾಕ್ತಾರೆ. ಸೊ ಎಲಿಜಿಬಿಲಿಟಿ ಏನಿದೆ, ಏನೆಲ್ಲ ಎಲಿಜಿಬಿಲಿಟಿ ಇದೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಇದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ನೋಡಿ, ನೀವು ಒಂದು ಪೆಟ್ಟಿ ಅಂಗಡಿ ಇಟ್ಟಿದ್ದೀರಾ, ಇಲ್ಲ ಕಿರಾಣ ಶಾಪ್ ಇಟ್ಟಿದ್ದೀರಾ, ಇಲ್ಲ ಸಣ್ಣ ಪ್ರಮಾಣದ ಹೋಟೆಲ್ ಇಟ್ಟಿದ್ದೀರಾ, ಇಲ್ಲ ಕಟ್ಟಿಂಗ್ ಶಾಪ್ ಇಟ್ಟಿದ್ದೀರಾ, ಓಕೆ, ಸೊ ಧಾಬಾ ಇಟ್ಟಿದ್ದೀರಾ, ಇನ್ಯಾವುದೋ ಸ್ಮಾಲ್ ಸ್ಕೇಲ್ ಒಂದು ಶಾಪ್ ಇಟ್ಟಿದ್ದೀರಾ, ಸೊ ಇವರೆಲ್ಲರೂ ಇದಕ್ಕೆ ಎಲಿಜಿಬಲ್ ಇದೆ. ಇವರೆಲ್ಲರೂ ಎಲಿಜಿಬಲ್ ಇರ್ತಾರೆ ಇದಕ್ಕೆ. 18ರಿಂದ 40 ವರ್ಷದ ಒಳಗಡೆ ಇರಬೇಕು ಅಂಥವರೆಲ್ಲ ಇದಕ್ಕೆ ದಯವಿಟ್ಟು ಅಪ್ಲೈ ಮಾಡಿ. ಬಹಳಷ್ಟು ಉಪಯೋಗವಾದಂತಹ ಒಂದು ಸ್ಕೀಮು. ನೋಡಿ, ನನಗೆ ಏನು ಸಿಗುತ್ತೆ ಈ ಸ್ಕೀಮಲ್ಲಿ ಅಂದರೆ, ನೋಡಿ, ತಿಂಗಳ ನೀವು 60 ವರ್ಷ ಆಯಿತು ಅಂದ್ಕೊಳ್ಳಿ, ನಿಮಗೆ ಯಾವುದೇ ಪೆನ್ಷನ್ ಇಲ್ಲ ಅಂದ್ಕೊಳ್ಳಿ, ಆದರೆ ಈ ಒಂದು ಸ್ಕೀಮಿಂದ ನಿಮಗೆ 3000 ರೂಪಾಯಿ ಪೆನ್ಷನ್ ಕೂತ್ಕೊಳ್ಳುತ್ತೆ. ನೋಡಿ, 150 ರೂಪಾಯಿ ಯಾವ ಥರ ಕಟ್ಟಾಯಿತು, ಯಾವಾಗ ಕಟ್ಟಾಯಿತು ಗೊತ್ತೇ ಆಗೋದಿಲ್ಲ. ಆದರೆ ನಿಮ್ಮ ಒಂದು 60 ವಯಸ್ಸು ಆದ ನಂತರ ನಿಮ್ಮ ಜೀವನ, ನಿಮ್ಮ ವೃದ್ಧಾಪ್ಯ ಸೇಫ್ ಆಗಿ ಇರಬೇಕು, ದುಡ್ಡು ಬರ್ತಾ ಇರಬೇಕು ಕಂಟಿನ್ಯೂಸ್ ಅಂದರೆ ಈ ಸ್ಕೀಮ್ ಬಹಳಷ್ಟು ಉಪಯೋಗಕಾರಿ ಆಗಲಿದೆ. ಸಪೋಸ್ ಗಂಡ ಹೆಂಡತಿ ಇಬ್ಬರು ತಗೊಳ್ತೀರಾ ಅಂದರೆ ಮಂತ್ಲಿ 6000 ರೂಪಾಯಿ ಬರುತ್ತೆ. ಓಕೆ, ಸಪೋಸ್ ಕ್ವಶನ್ ಒಂದು ಕೇಳಬಹುದು, 60 ವರ್ಷ ನಾವು ಬದುಕಿಲ್ಲ ಅಂದರೆ ಯಾವ ಥರ ಅಂದರೆ, ನೀವು 60 ವರ್ಷದ ಒಳಗಡೆ ಏನಾದರೂ ಆದರೆ ನಿಮ್ಮ ಫ್ಯಾಮ್ಲಿಗೆ 50% ನಿಮ್ಮ ಪೆನ್ಷನಲ್ಲಿ ನಿಮ್ಮ ಫ್ಯಾಮ್ಲಿಗೆ ಹೋಗುತ್ತೆ. ನೋಡಿ, ಸೇಫ್ ಆಗಿ 6000 ರೂಪಾಯಿ ಪಡೆಯೋ ವಿಧಾನ ಇದು. ಈ ಶ್ರಮ್ ಕಾರ್ಡ್ ಮಾಡಿಸಿರೋರು ದಯವಿಟ್ಟು ಇದನ್ನ ಇವತ್ತೇ ಮಾಡಿಸ್ಕೊಳ್ಳಿ. ಓಕೆ, ಸೊ ಏನಾದರೂ ಡೌಟ್ ಇದ್ದರೂ ನನ್ನ ಮೇಲ್ ID ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಲ್ಲಿಂದ ನನಗೆ ಮೇಲಲ್ಲಿ ಎಂಕ್ವೈರಿ ಮಾಡಬಹುದು. ಇಲ್ಲ ಯೂಟ್ಯೂಬ್ಗಳಲ್ಲಿ ನನಗೆ ಕಮೆಂಟ್ ಹಾಕಿ, ನಾನು ಡೆಫಿನೆಟ್ ಆಗಿ ನಿಮ್ಮನ್ನು ಅದರ ಬಗ್ಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಸಪೋಸ್ ಯಾರಿಗಾದರೂ ಈ ಕಾರ್ಡ್ ಬೇಕಾದರೂ ಕೂಡ ನಾವು ನಮ್ಮ ಟೀಮ್ ಮಾಡಿಕೊಡುತ್ತೆ. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you very much.